ಕುಮಟಾ ತಾಲೂಕಿನಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿದೆ. ಪಟ್ಟಣದಲ್ಲಿ ವಿವಿಧ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ವತಿಯಿಂದ ಅದ್ಧೂರಿಯಾಗಿ ಆಚರಿಸಲಾಗುತ್ತಿದೆ.
ಕುಮಟಾ ತಾಲೂಕಿನಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿದೆ. ಪಟ್ಟಣದಲ್ಲಿ ವಿವಿಧ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ವತಿಯಿಂದ ಈ ಬಾರಿ ಗಣೇಶೋತ್ಸವವನ್ನ ಅತ್ಯಂತ ಅದ್ಧೂರಿಯಾಗಿ ಧಾರ್ಮಿಕ ವಿಧಿವಿಧಾನದಂತೆ ಆಚರಿಸುತ್ತಿದ್ದು, ತಾಲೂಕಿನ ವಿವಿಧೆಡೆಯಿಂದ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಪ್ರಥಮ ಪೂಜಿತನ ದರ್ಶನ ಪಡೆದು ಕೃತಾರ್ಥರಾಗುತ್ತಿದ್ದಾರೆ. ಪಟ್ಟಣದ ಪ್ರಮುಖ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಾದ ಆಟೋ ಚಾಲಕ ಮಾಲಕರ ಗಣೇಶೋತ್ಸವ ಸಮಿತಿ ಮೂರುಕಟ್ಟೆ, ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಗುಡಗಾರಗಲ್ಲಿ ಈ ಬಾರಿ ಅತ್ಯಂತ ಅದ್ಧೂರಿಯಾಗಿ ಗಣೇಶ ಚತುರ್ಥಿಯನ್ನ ಆಚರಿಸುತ್ತಿದ್ದು, ಪ್ರತಿಷ್ಠಾಪಿಸಲಾದ ಗಣೇಶ ಮೂರ್ತಿಯು ಎಲ್ಲರ ಗಮನ ಸೆಳೆಯುತ್ತಿದೆ. ಈ ಕುರಿತು ಆಟೋ ಚಾಲಕ ಮಾಲಕರ ಗಣೇಶೋತ್ಸವ ಸಮಿತಿ ಮೂರುಕಟ್ಟೆ ಇದರ ಉಪಾಧ್ಯಕ್ಷರಾದ ಜಿಪಿ ಗೌಡ ಅವರು ಮಾತನಾಡಿ, ಮೂವತ್ತಾರನೇ ವರ್ಷದ ಗಣೇಶೋತ್ಸವವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರುತ್ತಿದ್ದೇವೆ. ಸೆಪ್ಟೆಂಬರ್ ಏಳರಂದು ಶ್ರೀ ಗಣೇಶನನ್ನ ಪ್ರತಿಷ್ಠಾಪಿಸಲ್ಪಟ್ಟು ಹದಿನೈದರವರೆಗೆ ನಡೆಯಲಿದ್ದು, ಗುರುವಾರ ಹನ್ನೆರಡರಂದು ಸತ್ಯವಿನಾಯಕ ಪೂಜೆ ಹಾಗೂ ಮಧ್ಯಾಹ್ನ ಒಂದು ಗಂಟೆಗೆ ಕಾವೂರು ಕಾಮಾಕ್ಷಿ ಸಭಾಭವನದಲ್ಲಿ ಅನ್ನ ಸಂತರ್ಪಣೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಗಣಪತಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ವಿನಂತಿಸಿದರು.
ಆಟೋ ರಿಕ್ಷಾ ಚಾಲಕ ಮಾಲಕರ ಸಂಘ ಮೂರುಕಟ್ಟೆ ಕುಮಟಾ ಇವರ ಮೂವತ್ತಾರನೇ ವರ್ಷದ ಗಣೇಶೋತ್ಸವ ಸಮಿತಿ ಅತಿ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ಈಗ ಈ ವರ್ಷದ ನಮ್ಮ ನೂತನ ಅಧ್ಯಕ್ಷರಾಗಿ ಪ್ರಕಾಶ್ ನಾಯ್ಕ್ ಅವರು ಆಯ್ಕೆಯಾಗಿದ್ದಾರೆ. ಅವರ ಒಂದು ಮುಂದಾಳತ್ವದಲ್ಲಿ ಈ ಎಲ್ಲ ಕಾರ್ಯಕ್ರಮವು ಸಾಂಗವಾಗಿ ನೆರವೇರ್ತಾ ಇದೆ. ಏಳು ಒಂಬತ್ತು ಇಪ್ಪತ್ನಾಲ್ಕರ ಶನಿವಾರದಿಂದ ಹದಿನೈದು ಒಂಬತ್ತು ಇಪ್ಪತ್ನಾಲ್ಕರವರೆಗೆ ಕಾರ್ಯಕ್ರಮ ನೆರವೇರಲಿದೆ. ಆಟೋ ರಿಕ್ಷಾ ಚಾಲಕ ಮಾಲಕರ ಇವರ ಒಂದು ಒಪ್ಪಂದದಿಂದ ಏಳು ಒಂಬತ್ತು ಇಪ್ಪತ್ನಾಲ್ಕು ಶನಿವಾರ ಗಣಹೋಮ ಮಹಾಪೂಜೆ ಇರ್ತದೆ ಹಾಗೂ ಹನ್ನೆರಡು ಒಂಬತ್ತು ಇಪ್ಪತ್ನಾಲ್ಕರ ಗುರುವಾರ ಸತ್ಯವಿನಾಯಕ ಪೂಜೆ ಹಾಗೂ ಆಟೋ ರಿಕ್ಷಾ ಚಾಲಕ ಮಾಲಕರ ಸಂಘ ಮೂರುಕಟ್ಟೆಯವರಿಂದ ಮಧ್ಯಾಹ್ನ ಒಂದು ಗಂಟೆಗೆ ಅನ್ನ ಸಂತರ್ಪಣೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ. ಅದು ಸ್ಥಳ ಕಾವೂರು ಕಾಮಾಕ್ಷಿ ಸಭಾಭವನ. ಹಾಗೂ ಹದಿನಾಲ್ಕು ಒಂಬತ್ತು ಇಪ್ಪತ್ನಾಲ್ಕರ ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ರಾಜೇಂದ್ರ ಮಾಧವ್ ಪಂಡಿತ್ ಕುಮಟಾ ಮುಂಬೈ ಇವರಿಂದ ಅನ್ನದಾನ ಕಾರ್ಯಕ್ರಮ ಇದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಆಟೋ ರಿಕ್ಷಾ ಚಾಲಕರ ಮಾಲಕರ ಸಂಘಕ್ಕೆ ಶುಭ ಕೋರಬೇಕಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ.
ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಗುಡ್ಗಾರಗಲ್ಲಿ ಇದರ ಸದಸ್ಯರಾದ ಸತೀಶ್ ಭಂಡಾರಿಯವರು ಮಾತನಾಡಿ, ಭಕ್ತರ ಸಹಕಾರದಿಂದ ನಲವತ್ತೆಂಟನೇ ವರ್ಷದ ಗಣೇಶೋತ್ಸವವನ್ನ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ನಮ್ಮ ಈ ಗುಡ್ಗಾರಗಲ್ಲಿ ಈ ಗಣಪತಿಯು ಹರಕೆ ಗಣಪತಿ ಎಂದೇ ಪ್ರಸಿದ್ಧಿ ಪಡೆದಿದೆ. ಯಾರೇ ಆದರೂ ಈ ಗಣಪತಿಯ ಮುಂದೆ ಭಕ್ತಿಯಿಂದ ಬೇಡಿಕೊಂಡಿದ್ದಲ್ಲಿ ಅವರ ಕಷ್ಟಗಳು ದೂರವಾಗಿ ಸುಖ, ಶಾಂತಿ, ನೆಮ್ಮದಿ ಕರುಣಿಸುತ್ತದೆ ಎನ್ನುವ ನಂಬಿಕೆ ಭಕ್ತರಲ್ಲಿದೆ ಎಂದರು.
ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಗುಡಿಗಾರಗಲ್ಲಿ ಇಂದಿಗೆ ನಾವು ಭಕ್ತಾದಿಗಳ ಸಹಕಾರದಿಂದ ನಲವತ್ತೆಂಟನೇ ವರ್ಷದ ಈ ಒಂದು ಗಣೇಶೋತ್ಸವವನ್ನು ವಿಜೃಂಭಣೆಯನ್ನು ಆಚರಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಈ ಒಂದು ಗಣಪತಿ ಮೊದಲಿನಿಂದಲೂ ಒಂದು ಹರಕೆ ಗಣಪತಿ ಅಂತಲೇ ಒಂದು ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿ ಭಾಳಷ್ಟು ಜನ ರಾಜಕಾರಣಿಗಳಿರ್ಬೋದು ಅಥವಾ ಬೇರೆ ಬೇರೆ ಸಾರ್ವಜನಿಕರಿರ್ಬೋದು, ತಮ್ಮ ಮನಸ್ಸಿಗೆ ಏನು ತಮ್ಮ ಆಸೆ ಅಭಿಲಾಷೆಗಳಿದೆಯಲ್ಲ ಅದನ್ನು ಈ ಒಂದು ಮಂಗಲಮೂರ್ತಿಯ ಮುಂದೆ ನಿವೇದನೆ ಮಾಡಿಕೊಂಡಲ್ಲಿ ಅವರ ಕಷ್ಟ ಸುಖಗಳು ದುಃಖಗಳು ಎಲ್ಲ ದೂರವಾಗಿ ಆಗ್ತವಂಥ ಒಂದು ನಂಬಿಕೆ ಈ ಒಂದು ಭಕ್ತಾದಿಗಳಲ್ಲಿದೆ. ಅದೇ ರೀತಿ ಈ ಒಂದು ಮುಂದೆ ಬರುವಂಥ ಐವತ್ತನೇ ವರ್ಷವನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಬೇಕಂತ ಎಲ್ಲ ಯುವಕರು ಭಕ್ತಾದಿಗಳೆಲ್ಲ ಸೇರಿ ತೀರ್ಮಾನ ಮಾಡಿಕೊಂಡಿದ್ದೇವೆ. ಹದಿನಾಲ್ಕನೇ ತಾರೀಕಿನ ದಿನ ಸಾಮೂಹಿಕ ಸತ್ಯನಾರಾಯಣ ಕಥೆಯನ್ನು ಮಾಡ್ತಾ ಇದ್ದೇವೆ ಮತ್ತು ಅನ್ನ ಸಂತರ್ಪಣೆಯೂ ಇದೆ. ಅದೇ ರೀತಿ ಹದಿನಾರನೇ ತಾರೀಕು ಸೋಮವಾರ ದಿನ ನಮ್ಮ ಮಂಗಲಮೂರ್ತಿಯ ಒಂದು ವಿಜೃಂಭಣೆಯ ಮೆರವಣಿಗೆಯೊಂದಿಗೆ ಮಂಗಲಮೂರ್ತಿಯನ್ನು ವಿಚರಿಸಲಿಕ್ಕಿದ್ದೇವೆ. ಎಲ್ಲ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಮಂಗಲಮೂರ್ತಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ.
ಪ್ರತಿಷ್ಠಾಪಿಸಲಾದ ವಿವಿಧ ಶೈಲಿಯ ಗಣೇಶ ಮೂರ್ತಿಯು ಎಲ್ಲರ ಗಮನ ಸೆಳೆಯುತ್ತಿದ್ದು, ತಾಲೂಕಿನೆಲ್ಲೆಡೆಯಿಂದ ಹೆಚ್ಚಿನ ಸಂಖ್ಯೆಯ ಸಾರ್ವಜನಿಕರು ಆಗಮಿಸಿ ವಿಘ್ನ ವಿನಾಶಕನ ಆಶೀರ್ವಾದವನ್ನ ಪಡೆದು ಪ್ರಸಾದ ಸ್ವೀಕರಿಸಿ ಪುನೀತರಾಗುತ್ತಿದ್ದಾರೆ. Vismaya news, Nagesh Devagi, Kumta.